ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನಂತಂದರೆ, ಕ್ಷುಲ್ಲಕ ವಿಷಯಕ್ಕೂ ಜಗಳ ಮಾಡುವುದು ಎಷ್ಟು ಸರಿ ಅಲ್ಲವೇ? ಈ ಸ್ಟೋರಿ ಪೂರ್ತಿ ಕೇಳಿದರೆ ಅರ್ಥವಾಗುತ್ತೆ. ದಾಂಪತ್ಯದಲ್ಲಿ ನೀವು ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳವಾಡುತ್ತಿದ್ದರೆ ಈ ಸ್ಟೋರಿ ಕೇಳಿದರೆ ನಿಮಗೆ ಅರ್ಥವಾಗುತ್ತೆ. ಪ್ರೀತಿಯ ಸಂಬಂಧವಾಗಲಿ ಅಥವಾ ವೈವಾಹಿಕ ಸಂಬಂಧವೇ ಆಗಲಿ, ಅಲ್ಲಿ ಕೆಲವೊಮ್ಮೆ ವಾಗ್ವಾದಗಳು ನಡೆದೇ ನಡೆಯುವುದು. ಕೆಲವೊಂದು ಸಲ ವಾಗ್ವಾದವು ತುಂಬ ಆರೋಗ್ಯಕಾರಿಯಾಗಿ ಆರಂಭಗೊಂಡು ಅದೇ ರೀತಿಯಿಂದ ಮುಕ್ತಾಯವಾಗುವುದು. ಇನ್ನೂ ಕೆಲವೊಂದು ಸಲ ತುಂಬ ಕೆಟ್ಟ ರೀತಿಯಿಂದ ಆರಂಭವಾಗಿ ಇನ್ನಷ್ಟು ಸಮಸ್ಯೆಗಳನ್ನು ಹುಟ್ಟುಹಾಕಿ ಅಂತ್ಯಗೊಳ್ಳುವುದು. ಕೆಲವು ಸಂಗಾತಿಗಳು ಕ್ಷುಲ್ಲಕ ಕಾರಣಕ್ಕಾಗಿ ಜಗಳವಾಡುವವರು. ಇಂತಹ ಜಗಳಗಳು ಪದೇ ಪದೇ ಆಗುತ್ತಿದ್ದರೆ ಅದರಿಂದ ಸಂಬಂಧದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಇಂತಹ ಜಗಳಗಳು ಆಗದೇ ಇರುವಂತೆ ತಡೆಯಲು ನಾವು ನಿಮಗೆ ಕೆಲವೊಂದು ಟಿಪ್ಸ್ ಹೇಳುತ್ತೇನೆ, ಅದನ್ನು ತಿಳಿಯಿರಿ. ಸ್ವರ ಏರಿಸಿ ಮಾತನಾಡಬೇಡಿ. ವಾಗ್ವಾದವೆಂದರೆ ಆಗ ಅದು ಬೊಬ್ಬೆ ಹಾಕಿ ಮಾತನಾಡುವುದು ಎಂದಲ್ಲ. ಯಾವಾಗಲೂ ನಾವು ಇದನ್ನು ಮರೆಯುತ್ತೇವೆ. ತುಂಬ ಶಾಂತ ರೀತಿಯಿಂದ ಇದನ್ನು ಬಗೆಹರಿಸಲು ಪ್ರಯತ್ನಿಸಿ ಮತ್ತು ಇದು ಹೇಗೆ ಕೆಲಸ ಮಾಡುವುದು ಎಂದು ನೋಡಿ. ಕೋಪದಲ್ಲಿ ಮಾತನಾಡುವುದಕ್ಕಿಂತಲೂ ಶಾಂತವಾಗಿ ಇರುವ ವೇಳೆ ಯಾವುದೇ ವಿಚಾರದ ಬಗ್ಗೆ ವಾಗ್ವಾದ ಮಾಡುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಕೋಪವು ವಿಧ್ವಂಸಕಾರಿಯಾಗಿಲ್ಲವೆಂದರೆ ದೃಢಪಡಿಸಿ. ಕೋಪ ಕೂಡ ಮತ್ತೊಂದು ಭಾವನೆಯ ಇದ್ದಂತೆ. ಆದರೆ ಕೋಪಗೊಳ್ಳದೇ ಇರುವುದು ಕೂಡ ಕಷ್ಟ. ಆದರೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನೀವು ವಾಗ್ವಾದವನ್ನು ನಿಭಾಯಿಸಬಹುದು. ಕೋಪಗೊಂಡಿರುವ ವ್ಯಕ್ತಿಯೇ ತನ್ನ ಎಲ್ಲ ಭಾವನೆಗಳನ್ನು ಹೇಳುವರು. ಇದರಿಂದಾಗಿ ಕೆಲವೊಂದು ಸಲ ಸಂಬಂಧಕ್ಕೆ ತೊಡಕು ಉಂಟಾಗಬಹುದು. ಸಂಬಂಧಕ್ಕೆ ಬೆದರಿಕೆ ಹಾಕಬೇಡಿ. ಜಗಳ ವಾಗ್ವಾದವೆನ್ನುವುದು ಜೀವನ ಹಾಗೂ ಸಂಬಂಧದ ಭಾಗ ಎನ್ನುವುದನ್ನು ನೀವು ಅರ್ಥ ಮಾಡಿಕೊಂಡು ಒಳ್ಳೆಯದು. ಇಲ್ಲವಾದಲ್ಲಿ ಅದರಿಂದ ಸಂಬಂಧಕ್ಕೆ ತೊಂದರೆ ಆಗಬಹುದು. ಸಂಬಂಧಕ್ಕೆ ಬೆದರಿಕೆ ಹಾಕುವುದು ವಾಗ್ವಾದದಲ್ಲಿ ನಡೆಯುವಂತಹ ಕೊನೆಯ ವಿಚಾರ. ಭಾವನೆಗಳನ್ನು ಹೇಳಿಕೊಳ್ಳುವ ಮೊದಲು ಕೋಪಗೊಳ್ಳಬೇಡಿ.
ನೀವು ಭಾವನೆಗಳನ್ನು ಪರಸ್ಪರ ಹಂಚಿಕೊಂಡರೆ ತುಂಬ ಒಳ್ಳೆಯದು. ಇದರಿಂದ ಮುಂದೆ ನೀವು ಜಗಳವಾಡುವ ವೇಳೆ ಕೋಪಗೊಳ್ಳುವುದು ನಿಲ್ಲುವುದು. ನಿಮ್ಮಲ್ಲಿರುವಂತಹ ಭಾವನೆಗಳು ಅದು ಒಳ್ಳೆಯದೇ ಕೆಟ್ಟದೇ ಎನ್ನುವುದನ್ನು ನೀವು ತಿಳಿಯಿರಿ. ಇಂತಹ ಭಾವನೆಗಳ ಬಗ್ಗೆ ಸಂಗಾತಿ ಜೊತೆಗೆ ಮಾತನಾಡಿ. ಕೋಪದಲ್ಲಿ ಹೇಳಿದಂತಹ ಭಾವನೆಗಳಿಗೆ ಯಾವುದೇ ಮಹತ್ವವೂ ಇರದು. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.